ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 51ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯನ್ನು ಹುಡುಕಿಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟಂತಹ ಆ ಅಂಗದನ ನೇತೃತ್ವದಲ್ಲಿದ್ದ ಹನುಮಾನ್ ಜಾಂಬವದಾದಿಗಳು ಇರುವಂತಹ ಸೈನ್ಯವು ದಕ್ಷಿಣದ ಪರ್ವತೀಯ ಕಾಡುಗಳಲ್ಲಿ, ಗುಹೆಗಳಲ್ಲಿ, ಅದರ ಕಣಿವೆ ಕಂದರಗಳಲ್ಲಿ ಹುಡುಕುತ್ತಾ ಎಲ್ಲಿಯೂ ಸೀತೆಯನ್ನು ಕಾಣದೆ ಕೊನೆಯಲ್ಲಿ ಬಾಯಾರಿ ಹಸಿವಿನಿಂದಲೂ ಬಳಲಿದವರಾಗಿ ಒಂದು ಬಿಲವನ್ನು ಕಾಣುತ್ತಾರೆ. ಅದು ವೃಕ್ಷಬಿಲವೆಂಬ ಹೆಸರಿನಿಂದ ಕೂಡಿದ್ದು ರಾಕ್ಷಸರಿಂದ ರಕ್ಷಿಸಲ್ಪಟ್ಟಿರುತ್ತದೆ. ಆ ಬಿಲದಿಂದ ರೆಕ್ಕೆಗಳನ್ನು ನೆನೆಸಿಕೊಂಡಂತಹ ಪಕ್ಷಿಗಳು ಹೊರಬರುತ್ತಿರುವುದನ್ನು ಕಂಡು ವಾನರರು ಅಲ್ಲಿ ನೀರಿನ ಸೆಲೆ ಇರಬಹುದೆಂಬ ಭಾವನೆಯಿಂದ ಒಳಗೆ ಪ್ರವೇಶಿಸುತ್ತಾರೆ. ಆಗ ಅಲ್ಲಿ ಅದ್ಭುತವಾದ ಭವನವನ್ನು, ಸುಸಜ್ಜಿತವಾದ ಎಲ್ಲ ರೀತಿಯ ಪರಿಕರಗಳನ್ನು, ಅವುಗಳ ನಡುವೆ ತಾಪಸಿಯೊಬ್ಬಳು ಕುಳಿತು ತಪಸ್ಸು ಮಾಡುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತರಾಗಿ ಹನುಮಂತನು ಆಕೆಯನ್ನು ಸಮೀಪಿಸಿ ಆಕೆಯ ಪರಿಚಯವನ್ನು ಕೇಳುತ್ತಾನೆ.
ಇತ್ಯುಕ್ತ್ವಾ ಹನುಮಾಂಸ್ತತ್ರ ಪುನಃ ಕೃಷ್ಣಜಿನಾಂಬರಾಂ ಅಬ್ರವೀತ್ತಾಂ ಮಹಾಭಾಗಾಂ ತಾಪಸೀಂ ಧರ್ಮಚಾರಿಣೀ.
ಈ ರೀತಿ ಕೇಳಿದ ಬಳಿಕ ಪುನಃ ಹನುಮಂತನು ಚೀರಕೃಷ್ಣಾಜಿನಧಾರಿಯಾದ ಆ ಧರ್ಮಪರಾಯಣ ಮಹಾಭಾಗ ತಪಸ್ವಿನಿಯಲ್ಲಿ ಹೇಳಿದನು.
ಇದಂ ಪ್ರವಿಷ್ಟ ಸಹಸಾ ಬಿಲಂ ತಿಮಿರ ಸಂವೃತಂ ಪಿಪಾಸಾ ಪರಿಶ್ರಾಂತಾ ಪರಿಖಿನ್ನಾಶ್ಚ ಸರ್ವಶಃ ಮಹದ್ದರಣ್ಯಾ ವಿವರಂ ಪ್ರವಿಷ್ಟಾಸ್ಮ ಪಿಪಾಸಿತಾಃ ಇಮಾಂಸ್ತೇವಂ ವಿಧಾನ್ ಭಾವಾನ್ ವಿವಿಧಾನದ್ಭುತೋಪಮಾನ್ ದೃಷ್ಟ್ವಾ ವಯಂ ಪ್ರವ್ಯಥಿತಾ ಸಂಭ್ರಾಂತಾ ನಷ್ಟಚೇತಸಃ. ಕಸ್ಯೈತೆ ಕಾಂಚನಾ ವೃಕ್ಷಾಸ್ತರುಣಾದಿತ್ಯಸನ್ನಿಭಾಃ.
ದೇವಿ, ನಾವೆಲ್ಲರೂ ಹಸಿವು ಬಾಯಾರಿಕೆಯಿಂದ ಕಷ್ಟ ಅನುಭವಿಸುತ್ತಿದ್ದೇವೆ. ಅದಕ್ಕಾಗಿ ಒಮ್ಮೆಗೆ ಈ ಅಂಧಕಾರಮಯ ಗುಹೆಯಲ್ಲಿ ನುಗ್ಗಿರುವೆವು. ಭೂಮಿಯೊಳಗಿನ ಈ ವಿವರ ಬಹಳ ದೊಡ್ಡದಾಗಿದೆ. ನಾವು ತೃಷಿತರಾದ್ದರಿಂದ ಇಲ್ಲಿಗೆ ಬಂದಿರುವೆವು. ಅಂದರೆ ಹಸಿವು ಬಾಯಾರಿಕೆಯಿಂದ ಬಳಲಿರುವುದರಿಂದಲೇ ಇಲ್ಲಿಗೆ ಬಂದಿರುವೆವು. ಆದರೆ ಇಲ್ಲಿಯ ಇಂತಹ ಅತ್ಯದ್ಭುತ ವಿವಿಧ ಪದಾರ್ಥಗಳನ್ನು ನೋಡಿ ನಮ್ಮ ಮನಸ್ಸಿನಲ್ಲಿ ವ್ಯಥೆ ಉಂಟಾಗಿದೆ. ಇದು ಅಸುರರ ಮಾಯೆ ಅಲ್ಲ ತಾನೆ? ಇದರ ಅಸುರರ ಮಾಯೆ ಅಲ್ಲವಲ್ಲ ಎಂದು ಯೋಚಿಸಿ ಚಿಂತಿತರಾಗಿ ಗಾಬರಿಗೊಂಡಿರುವೆವು. ನಮ್ಮ ವಿವೇಕ ಶಕ್ತಿಯು ಲುಪ್ತವಾಗಿದೆ. ಈ ಬಾಲ ಸೂರ್ಯನಂತೆ ಕಾಂತಿಯುಳ್ಳ ಸುವರ್ಣ ವೃಕ್ಷಗಳು ಯಾರದ್ದಾಗಿವೆ ಎಂದು ತಿಳಿಯಲು ನಾವು ಬಯಸುತ್ತಿದ್ದೇವೆ.
ಶುಚೀನ್ಯಭ್ಯವಹಾರಾಣಿ ಮೂಲಾನಿ ಚ ಫಲಾನಿ ಚ ಕಾಂಚನಾನಿ ವಿಮಾನಾನಿ ರಾಜತಾನಿ ಗೃಹಾಣಿ ಚ. ತಪನೀಯುಗವಾಕ್ಷಾಣಿ ಮಣಿಜಾಲವೃತಾನಿ ಚ ಪುಷ್ಪಿತಾಃ ಫಲವಂತಶ್ಚ ಪುಣ್ಯಾಃ ಸುರಭಿಗಂಧಯಾಃ. ಇಮೇ ಜಾಂಬೂನದಮಯಾಃ ಪಾದಪಾಕಸ್ಯ ತೇಜಸ.
ಈ ಭೋಜನದ ಪವಿತ್ರ ವಸ್ತುಗಳು, ಫಲಮೂಲಗಳು, ಚಿನ್ನದ ವಿಮಾನ, ಬೆಳ್ಳಿಯ ಮನೆಗಳು, ಮಣಿಗಳ ಜಾಲರಿಗಳಿಂದ ಮುಚ್ಚಿದ ಬಂಗಾರದ ಕಿಟಕಿಗಳು ಹಾಗೂ ಪವಿತ್ರ ಪರಿಮಳದಿಂದ ಕೂಡಿದ ಹೂವು ಹಣ್ಣುಗಳಿಂದ ತುಂಬಿದ ಸುವರ್ಣಮಯ ಪಾವನ ವೃಕ್ಷಗಳು ಯಾರ ತೇಜದಿಂದ ಪ್ರಕಟವಾಗಿವೆ?
ಕಾಂಚನಾನಿ ಚ ಪದ್ಮಾನಿ ಜಾತಾನಿ ವಿಮಲೇ ಜಲೇ ಕಥಂ ಮತ್ಸ್ಯಾಶ್ಚ ಸೌವರ್ಣಾ ದೃಶ್ಯಂತೆ ಸಹ ಕಚ್ಚಪೈಃ. ಆತ್ಮನಸ್ತ್ವನುಭಾವಾತ್ ವಾ ಕಸ್ಯ ವೈ ತತ್ತಪೋಬಲಂ. ಅಜಾನತಾಂ ನ ಸರ್ವೇಷಾಂ ಸರ್ವಮಾಖ್ಯಾತುಮರ್ಹಸಿ.
ಇಲ್ಲಿಯ ನಿರ್ಮಲ ಜಲದಲ್ಲಿ ಚಿನ್ನದ ಕಮಲಗಳು ಹೇಗೆ ಉತ್ಪನ್ನವಾದವು? ಈ ಸರೋವರಗಳ ಮೀನು ಮೊಸಳೆಗಳು ಸುವರ್ಣಮಯವಾಗಿ ಹೇಗೆ ಕಾಣುತ್ತಿವೆ? ಇದೆಲ್ಲ ನಿನ್ನ ಪ್ರಭಾವದಿಂದಲೇ ಆಗಿದೆಯೋ ಅಥವಾ ಬೇರೆ ಯಾರಿಂದಲಾದರೂ ಆಗಿದೆಯೋ? ಇದು ಯಾರ ತಪೋಬಲದ ಪ್ರಭಾವವಾಗಿದೆ? ನಾವೆಲ್ಲರೂ ಇದನ್ನು ತಿಳಿಯದೇ ಇರುವುದರಿಂದ ಕೇಳುತ್ತಿದ್ದೇವೆ. ನೀನು ಎಲ್ಲವನ್ನೂ ತಿಳಿಸುವ ಕೃಪೆ ಮಾಡಬೇಕು.
ಏವಮುಕ್ತ್ವಾ ಹನುಮತಾ ತಾಪಸಿ ಧರ್ಮಚಾರಿಣಿ ಪ್ರತ್ಯುವಾಚ ಹನುಮಂತಂ ಸರ್ವಭೂತಹಿತೇ ರತಾ.
ಹನುಮಂತನು ಹೀಗೆ ಹೇಳಿದಾಗ ಸಮಸ್ತ ಪ್ರಾಣಿಗಳ ಹಿತದಲ್ಲಿ ತತ್ಪರನಾಗಿದ್ದ ಆ ಧರ್ಮಪರಾಯಣ ತಪಸ್ವಿನಿಯು ಹೀಗೆ ಉತ್ತರಿಸಿದಳು.
ಮಯೋ ನಾಮ ಮಹಾತೇಜ ಮಾಯಾವಿ ದಾನವರ್ಷಭಃ ತೇನೇದಂ ನಿರ್ಮಿತಂ ಸರ್ವಂ ಮಯಯಾ ಕಾಂಚನಂ ವನಂ.
ವಾನರ ಶ್ರೇಷ್ಠನೇ, ಮಾಯಾ ವಿಶಾರದ ಮಹಾ ತೇಜಸ್ವಿ ಮಯನ ಹೆಸರು ನೀನು ಕೇಳಿರಬಹುದು. ಅವನೇ ತನ್ನ ಮಾಯೆಯಿಂದ ಈ ಇಡೀ ಸ್ವರ್ಣಮಯ ವನವನ್ನು ನಿರ್ಮಿಸಿದ್ದನು.
ಪುರಾ ದಾನವ ಮುಖ್ಯಾನಾಂ ವಿಶ್ವಕರ್ಮ ಬಭೂವಃ ಯೇನೇವಂ ಕಾಂಚನಂ ದಿವ್ಯಂ ನಿರ್ಮಿತಂ ಭವನೋತ್ತಮಂ.
ಮಯಾಸುರನು ಮೊದಲು ಶ್ರೇಷ್ಠ ದಾನವರ ವಿಶ್ವಕರ್ಮನಾಗಿದ್ದನು. ಅವನು ಈ ದಿವ್ಯ ಸುವರ್ಣಮಯ ಉತ್ತಮ ಭವನವನ್ನು ನಿರ್ಮಿಸಿದನು.
ಸತು ವರ್ಷ ಸಹಸ್ರಾಣಿ ತಪಸ್ತ್ವಾ ಪಿತಾಮಹಾದ್ವರಂ ಲೇಭೆ ಸರ್ವಮೌಶನಸಂ ಧನಂ.
ಅವನು 1000 ವರ್ಷ ಕಾಡಿನಲ್ಲಿ ಘೋರ ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರವನ್ನು ಪಡೆದು ಶುಕ್ರಾಚಾರ್ಯರ ಎಲ್ಲ ಶಿಲ್ಪ ವೈಭವವನ್ನು ಪಡೆದುಕೊಂಡಿದ್ದನು.
ವಿಧಾಯ ಸರ್ವಂ ಬಲವಾನ್ ಸರ್ವಕಾಮೇಶ್ವರಸ್ತದಾ ಉವಾಸ ಸುಖಿತಂ ಕಾಲಂ ಕಂಚಿದಸ್ಮಿನ್ ಮಹಾವನೆ.
ಸಮಸ್ತ ಕಾಮನೆಗಳ ಸ್ವಾಮಿ ಬಲವಂತ ಮಾಯಾಸುರನು ಇಲ್ಲಿಯ ಎಲ್ಲ ವಸ್ತುಗಳನ್ನು ನಿರ್ಮಿಸಿ ಈ ಮಹಾನ್ ವನದಲ್ಲಿ ಕೆಲಕಾಲ ಸುಖವಾಗಿ ವಾಸಿಸಿದ್ದನು.
ತಮಪ್ಸರಸಿ ಹೇಮಾಯಾಂ ಸಕ್ತಂ ದಾನವಪುಂಗವಂ ವಿಕ್ರಮೈವಾಶನಿಂ ಗೃಹ್ಯ ಜಘಾನೇಶಃ ಪುರಂದರಃ.
ಮುಂದೆ ಆ ದಾನವರಾಜನಿಗೆ ಹೇಮ ಎಂಬ ಅಪ್ಸರೆಯೊಂದಿಗೆ ಸಂಪರ್ಕ ಉಂಟಾಯಿತು. ಇದನ್ನು ತಿಳಿದ ದೇವೇಶ್ವರ ಇಂದ್ರನು ಕೈಯಲ್ಲಿ ವಜ್ರವನ್ನು ಧರಿಸಿ ಅವನೊಂದಿಗೆ ಯುದ್ಧ ಮಾಡಿ ಹೊಡೆದು ಓಡಿಸಿದನು.
ಇದಂಚ ಬ್ರಹ್ಮಣಾ ದತ್ತಂ ಹೇಮಾಯೈ ವನಮುತ್ತಮಂ ಶಾಶ್ವತಾಃ ಕಾಮಭೋಗಾಶ್ಚ ಗೃಹಂ ಚೇದಂ ಹಿರಣ್ಮಯಂ.
ಅನಂತರ ಬ್ರಹ್ಮದೇವರು ಈ ಉತ್ತಮ ವನವನ್ನು, ಇಲ್ಲಿಯ ಅಕ್ಷಯ ಕಾಮಭೋಗಗಳನ್ನು, ಈ ಬಂಗಾರದ ಭವನವನ್ನು ಹೇಮನಿಗೆ ಕೊಟ್ಟುಬಿಟ್ಟನು.
ದುಹಿತಾ ಮೇರು ಸಾವರ್ಣೇರಹಂ ತಸ್ಯಾ ಸ್ವಯಂ ಪ್ರಭಾ ಇದಂ ರಕ್ಷಾಮಿ ಭವನಂ ಹೇಮಾಯಾ ವಾನರೋತ್ತಮ.
ನಾನು ಮೇರು ಸಾವರ್ಣಿಯ ಮಗಳು. ನನ್ನ ಹೆಸರು ಸ್ವಯಂಪ್ರಭೆ. ವಾನರ ಶ್ರೇಷ್ಠನೇ, ನಾನು ಆ ಹೇಮಾಳ ಈ ಭವನವನ್ನು ಸಂರಕ್ಷಿಸುತ್ತಿದ್ದೇನೆ.
ಮಮ ಪ್ರಿಯ ಸಖೀ ಹೇಮಾ ನೃತ್ಯಗೀತ ವಿಶಾರದ ತಯಾ ದತ್ತವರಾ ಚಾಸ್ಮಿ ರಕ್ಷಾಮಿ ಭವಂ ಮಹತ್.
ಸಂಗೀತ, ನೃತ್ಯ ಕಲೆಗಳಲ್ಲಿ ಚತುರಳಾದ ಹೇಮ ನನ್ನ ಪ್ರಿಯ ಸಖಿಯಾಗಿದ್ದಾಳೆ. ಅವಳು ತನ್ನ ಭವನದ ರಕ್ಷಣೆಗಾಗಿ ನನ್ನಲ್ಲಿ ಪ್ರಾರ್ಥಿಸಿದ್ದಳು. ಅದಕ್ಕಾಗಿ ನಾನು ಈ ವಿಶಾಲ ಭವನದ ಸಂರಕ್ಷಣೆ ಮಾಡುತ್ತಿದ್ದೇನೆ.
ಕಿಂ ಕಾರ್ಯಕಸ್ಯ ವಾ ಹೇತೋಃ ಕಾಂತಾರಾಣಿ ಪ್ರಪದ್ಯಥ ಕಥಂ ಚೇದಂ ವನಂ ದುರ್ಗಂ ಯುಷ್ಮಾಭಿರುಪಲಕ್ಷಿತಂ.
ನಿಮಗೆ ಇಲ್ಲಿ ಏನು ಕೆಲಸವಿದೆ? ಯಾವ ಉದ್ದೇಶದಿಂದ ನೀವು ಈ ದುರ್ಗಮ ಸ್ಥಾನದಲ್ಲಿ ಸಂಚರಿಸುತ್ತಿರುವಿರಿ? ಈ ವನಕ್ಕೆ ಬರುವುದೇ ಬಹಳ ಕಠಿಣವಾಗಿದೆ. ನೀವು ಇದನ್ನು ಹೇಗೆ ನೋಡಿದಿರಿ?
ಶುಚೀನ್ಯಭ್ಯವಹಾರಾಣಿ ಮೂಲಾನಿ ಚ ಫಲಾನಿ ಚ ಭುಕ್ತ್ವಾ ಪೀತ್ವಾ ಚ ಪಾನೀಯಂ ಸರ್ವಂ ಮೇ ವಕ್ತುಮರ್ಹಸಿ.
ಸರಿ, ಈ ಶುದ್ಧ ಭೋಜನ ಮತ್ತು ಫಲಮೂಲಗಳು ಸಿದ್ಧವಿದೆ. ಇದನ್ನು ತಿಂದು ನೀರು ಕುಡಿಯಿರಿ. ಮತ್ತೆ ನನ್ನಲ್ಲಿ ನಿಮ್ಮ ಎಲ್ಲ ವೃತ್ತಾಂತವನ್ನು ಹೇಳಿರಿ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 51ನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.